Raichuru ನಲ್ಲಿ ಒಂದು ವಿಶೇಷ ಮೂರ್ತಿ ಇದೆ. ಬಹುತೇಕರು ವಿಶೇಷ ಮೂರ್ತಿ ಅಂದ ತಕ್ಷಣ ವಿಶೇಷ ಪೂಜೆ ಪುನಸ್ಕಾರಗಳು ದೇವರಿಗೆ ಮಾತ್ರ ಆಗುತ್ತೆ ಅಂತ ನಂಬಿರ್ತಾರೆ. ಆದರೆ ಇಲ್ಲಿ ಮಾತ್ರ ವಿಶೇಷ ಸ್ಮಾರಕಗಳಿಗೆ ವಿಶೇಷ ರೀತಿಯಲ್ಲಿ ಪೂಜೆ ಪುನಸ್ಕಾರಗಳಾಗತ್ತಂತೆ, ಅದು ಕೂಡ ಹೋರಾಟಗಾರರ ಮೂರ್ತಿಗಳಿಗೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
ಹೌದು, ನೀವು ನಾವೆಲ್ಲ ಧಾರ್ಮಿಕ ಕೇಂದ್ರಗಳಲ್ಲಿ ಆಯಾ ಧಾರ್ಮಿಕ ಪದ್ಧತಿ, ಗ್ರಂಥಗಳು, ಧಾರ್ಮಿಕತೆ ಸಾರೋ ಚಿಹ್ನೆಗಳು, ವಿವಿಧ ದೇವಾನುದೇವತೆಗಳ ಶಿಲ್ಪಗಳನ್ನ ನೋಡ್ತಿರ್ತೀವಿ. ಆದರೆ ಗಡಿ ಜಿಲ್ಲೆ Raichuru ನಲ್ಲೊಂದು ವಿಶೇಷ ದೇವಾಲಯವಿದೆ. ಅಲ್ಲಿ ದೇವರ ಜೊತೆ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸ್ಮರಿಸಲಾಗ್ತಿದೆ. ಇದನ್ನ ಅರಗಿಸಿಕೊಳ್ಳಲು ಕಷ್ಟವಾದರೂ ಇದುವೇ ಸತ್ಯ. ಹೌದು, Raichuru ನಗರದ ಮನ್ನೂರು ವಾಡಿಯಲ್ಲಿ ಲಕ್ಷ್ಮೀ ದೇವಸ್ಥಾನವಿದೆ. ಇದು ಐತಿಹಾಸಿಕ ಹಿನ್ನೆಲೆಯುಳ್ಳ ದೇವಾಲಯ. ಈ ದೇವಾಲಯದ ಆರಾಧ್ಯ ದೈವ ಲಕ್ಷ್ಮೀ ದೇವಿಗೆ ಆಂಧ್ರ, ತೆಲಂಗಾಣದ ಭಕ್ತರು ಕೂಡ ಬರ್ತಾರೆ. ಆದರೆ ಇದೇ ದೇವಾಲಯ ಸ್ವಾತಂತ್ರ್ಯ ಹೋರಾಟಗಾರರ ಶಿಲ್ಪಕಲೆಗಳನ್ನು ಹೊಂದಿದ್ದು ಬಹಳ ವಿಶೇಷವಾಗಿದೆ. ಈ ಲಕ್ಷ್ಮೀ ದೇವಾಲಯದಲ್ಲಿ ದೇಶದ ಸ್ವಾತಂತ್ರ್ಯಕ್ಕೆ ತಮ್ಮ ಇಡೀ ಜೀವನವನ್ನ ಮುಡಿಪಾಗಿಟ್ಟ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ನೆಹರು ಅವರ ಶಿಲ್ಪಕಲೆಗಳು ತಮ್ಮದೇ ಆದ ವಿಶಿಷ್ಟತೆಯನ್ನ ಹೊಂದಿವೆ.
ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನಲ್ವ ಐವತ್ತು ಐವತ್ತೊಂದರೊಳಗೆ ಇದು ದೇವಸ್ಥಾನ ಸಣ್ಣ ದೇವಸ್ಥಾನ ಇತ್ತು. ಕೇವಲ ಉತ್ಸವ ಮೂರ್ತಿಯಿಂದ ಲಕ್ಷ್ಮಮ್ಮ ಗುಡಿಯನ್ನು ಸ್ಥಾಪನೆ ಇತ್ತು. ಹತ್ತೊಂಬತ್ತು ನೂರ ಭಾರತಕ್ಕೆ ಯಾವಾಗ ಸ್ವತಂತ್ರ ಸಿಕ್ಕ ನಂತರ ಹತ್ತೊಂಬತ್ತು ನೂರ ನಲವತ್ತು ಏಳರಲ್ಲಿ ಇದು ಚಾಲ್ತಿಯಲ್ಲಿತ್ತು. ಆದರೆ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಸಂಪೂರ್ಣವಾಗಿ ದೇವಸ್ಥಾನವನ್ನು ನಿರ್ಮಾಣ ಮಾಡಲಾಗಿದೆ. ಈ Raichuru ಮಹಾನಗರದ ಇದರಲ್ಲಿ ಸ್ವತಂತ್ರ ಹೋರಾಟಗಾರರು ಭಾಳಷ್ಟು ಮಂದಿ ಇದ್ದರು. ಅವರೇನಪ್ಪ ಅಂದರೆ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾರೆ.
ಈ ಗ್ರಾಮದಲ್ಲಿ ಮುನ್ನೂರು ಕಾಪು ಎಂಬ ರೈತಾಪಿ ಸಮುದಾಯವಿದೆ. ಸ್ವಾತಂತ್ರ್ಯ ಪೂರ್ವದಿಂದಲೂ ಈ ಸಮುದಾಯದಲ್ಲಿ ಅನೇಕ ಸ್ವಾತಂತ್ರ್ಯ ಹೋರಾಟಗಾರರಿದ್ದರು. ಅವರೆಲ್ಲ ದೇಶದ ಸ್ವಾತಂತ್ರ್ಯದ ಜೊತೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ನಿಜಾಮರ ಆಳ್ವಿಕೆಯಲ್ಲಿ ನಿಜಾಮರ ವಿರುದ್ಧವೂ ಹೋರಾಡಿದ್ರು. ಸ್ವಾತಂತ್ರ್ಯ ಹೋರಾಟಗಾರರೇ ನಮ್ಮ ನಿಜವಾದ ದೇವರುಗಳು ಅಂತ ದೇವಸ್ಥಾನದಲ್ಲಿ ತಮಿಳುನಾಡಿನ ಶಿಲ್ಪಿಗಳ ಮೂಲಕ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಈ ಸ್ವಾತಂತ್ರ್ಯ ಹೋರಾಟಗಾರರ ಶಿಲ್ಪಗಳನ್ನು ಕೆತ್ತನೆ ಮಾಡಲಾಗಿದೆ.
ಆವಾಗ ಮಣ್ಣಿನ ಗುಡಿಯಾಗಿತ್ತು. ಮಣ್ಣಿನಿಂದ ಕಟ್ಟಿದಂಥ ಒಂದು ಗುಡಿಯಲ್ಲಿ ಲಕ್ಷ್ಮೀದೇವಿ ಮೂರ್ತಿ ಇಟ್ಟು ಪೂಜೆ ಮಾಡ್ತಾಯಿದ್ವಿ. ಆಮೇಲೆ ನಮ್ಮ ಸಮಾಜದ ಹಿರಿಯರಾದಂಥ ಸ್ವತಂತ್ರ ಹೋರಾಟಗಾರರಾದಂಥ ಗಗನಗಾರ ನಾಗಣ್ಣ ಇವರ ನೇತೃತ್ವದಲ್ಲಿ ಹತ್ತೊಂಬತ್ತು ನೂರ ಐವತ್ತೆಂಟರಲ್ಲಿ ಐವತ್ತೈದರಿಂದ ಕಲೆಕ್ಷನ್ ನಡೀತು. ಎಲ್ಲ ಸಮುದಾಯದವರ ಆ ಕಲೆಕ್ಷನ್ನಿಂದಲೇ ಹಣ ಕೊಟ್ಟೋದ್ರಿಂದಲೇ ಅದು ಕಾರ್ಯಕ್ರಮ ಆಗ್ತಿತ್ತು.
ಇದಷ್ಟೇ ಅಲ್ಲ, ಈ ದೇವಾಲಯಕ್ಕೆ ಬೆಟ್ಟಗಳಲ್ಲಿನ ಕಲ್ಲುಗಳನ್ನು ತಂದಿರುವುದರಿಂದ ಬಂಡೆಗಳ ಮೇಲೆ ನೆಲೆಸಿದ್ದ ಜೀವಿಗಳಿಗೆ ಸಮಸ್ಯೆಯಾಗಿದೆ. ಹೀಗಾಗಿ ಅವುಗಳಿಗೂ ಇದನ್ನ ಅರ್ಪಿಸಬೇಕು ಅನ್ನೋ ನಿಟ್ಟಿನಲ್ಲಿ ವಿವಿಧ ಪ್ರಾಣಿ ಜಲಚರಗಳು ಶಿಲ್ಪಗಳನ್ನು ಕೆತ್ತನೆ ಮಾಡಲಾಗಿದೆ.